ನಮ್ಮ ನಾದ್ನಿ ಬರ್ತಾವಳೆ ಮನೆಗೆ. ಅಯ್ಯೋ, ಎಷ್ಟೋ ವರ್ಷ ಆದ್ಮೇಲೆ ಬರಕತ್ತೈತವಳು, ನಂಗಂತೂ ಭಾಳನೇ ಖುಷಿ ಐತಿ.
ಏ ರುದ್ರಿ, ಬಂದ್ಲೇ ಜೈ?
ಅಯ್ಯೋ ಇಲ್ಲ ಲಕ್ಷ್ಮಕ್ಕಯ್ಯ, ನಾನು ಅದಕ್ಕಾಗಿ ಕಾಯಕತ್ತಾನೆ. ಒಂದೇ ಊರಾಗಿದ್ರುವೆ ನನ್ನ ಆದ್ನಿನ ನೋಡಕ್ಕಾಗಿದ್ದಿಲ್ಲ. ನಾನು ಆ ಕಡೆ ಕೆರೆಗೆ ಬರ್ತಿದ್ದಿಲ್ಲ, ಅವಳು ಈ ಕಡೆ ಕೆರೆಗೆ ಬರ್ತಿದ್ದಿಲ್ಲ. ಅಯ್ಯೋ, ನನಗಂತೂ ಯಾವಾಗ ನೋಡ್ತೀನೋ ನಂಗೆ ಆಗ್ಬಿಟ್ಟೈತಿ. ಮನೆಗೆ ಬಂದ್ರೆ ಚಂದ ಐತಿರು.
ಅಯ್ಯೋ, ಈಗಿನ ಕಾಲದಲ್ಲಿ ಅದಕ್ಕೇನಾದ್ನಿರಂದ್ರ ಹೆಂಗಿರ್ತಾರ ನೀವು ನೋಡು, ಎಷ್ಟು ಚಂದ ಇದ್ರಿ. ನಿಮ್ ಮ್ಯಾಗ ಯಾರ ದೃಷ್ಟಿನೂ ಬೀಳ್ದೆ ಇರ್ಲವ.
ಕಡೆ ಲಕ್ಷ್ಮಕ್ಕ, ನಮ್ಮ ನಾದ್ನಿ ನೋಡಕ ಅಪ್ರಂಜಿ ಕಣಕೋ, ಏನೋ ಒಂದು ಎಡವಿ ಒಂದು ತಪ್ಪು ಮಾಡವಳ. ಅದಕ್ಕೆ ಅವಳ ಗಂಡ ಅಷ್ಟು ನಿಷ್ಠಾವಂತ ಇದ್ರಾಗಿ ಅಷ್ಟು ಕೆಟ್ಟದಾಗ ಮಾತಾಡೋದು. ಹಾಂ, ಹೆಂಗೆ ಹೋದ್ರು ಹೊಟ್ಟೆ ಉರಿಯಕ್ಕಿಲ್ಲ. ನಾನು ಒಂದು ಹೆಣ್ಣಾಗಿತ್ಕೊಂಡು 100 ಮಂದಿ 100 ಮಾತಾಡ್ಲಕ್ಕೋ, ನನ್ನ ಆದ್ನಿನ ಮಾತ್ರ ಮನೆಯಿಂದ ಹೊರಗಾಕಿಲ್ಲ. ನನ್ನ ಮಾದ್ನಿ ನನ್ನ ಮನ್ಯಾಗ ಇದ್ದಷ್ಟು ದಿನ ಇರಲಿ.
ಅದಕ್ಕೆ ಕಣೆ ರುದ್ರಿ, ಅವಳಲ್ಲಿ ಇದ್ರ ಕೊರಗ್ ಬಿಡ್ತಾಳ ಅಂತೇಳಿ ಮನೆಗೆ ಕರ್ಸಿದ್ದು. ಫಸ್ಟ್ ಮನೆ ಒಳಗ್ ಬಂದ್ರ ಸಾಕು, ನಾನ್ ಸರ್ಪ್ರೈಸ್ ಆಗಿ ಒಳಗೆ ಇರ್ತೀನಿ, ಕರಿಬೇಡ ಸರಿ ಏನಾ?
ಹ್ಞೂ ಸರಿ ಕಣ್ ಲಕ್ಷ್ಮಕ್ಕಯ್ಯೋ, ನೀನು ಹೇಳ್ದಂಗೆ ಆಲಿತಕ್ಕ. ಅಯ್ಯೋ ಸೊಸೆ ಮುದ್ದು ಚಂದಿದ್ಯಾವ ಅಕ್ಕ, ಬನ್ನಿ ಒಳಕ್ಕ, ಎದಕ್ಕಲ್ಲ ನಿಂತಿ?
ಹ್ಞೂ ಹೋಗತ್ತೆ, ಅವರಿಬ್ರು ಮಾತ್ರ ಕೂಗುತ್ತೆ, ನನ್ನನ್ನು ಕೂಗಿಲ್ಲ.
ಏನೇನೇನ್ಲಾಳಿ ಮಯ್ಯ, ಜಟ್ನ ಬರ್ತಿ ಜಟ್ನ ಹೋಯ್ತಿ, ನೀನಾರ ನಿಮ್ಮ ಅವ್ನ ಕಂಡಂಗೆ ಬಂದು ಹೋಯ್ತಿದ್ದಿ. ನಿಮ್ಮ ಅವ್ವಿನ ಮನೆದ್ರಾಗ ಇವತ್ತು ಹೇಳಕತ್ತಾನಿ, ನಿನ್ನೇನ ಕರಿಯೋದು ಮನೆಗೆ ಬಾ ಅಂತ. ಇವ್ರಾರ ಅಪರೂಪಕ್ಕ 2 ವರ್ಷ ಆದ್ಮ್ಯಾಗ ಅಪ್ಪನ ಮನೆಗೆ ಬರಕತ್ತಾರ. ಫಸ್ಟ್ ಇವ್ರನ್ನ ಕರಿತೀನಿ ಇರು.
ನೀನೇನತ್ಯೋ ನನ್ಗೆ ಸರಿಯಾಗಿ ಆಪ್ ಇಡ್ತಿದ್ಯಲ್ಲ ಅವನ ಎದುರುಗ, ಅಯ್ಯೋ.
ಹೌದಾ ರುದ್ರಿ, ಜನಾರ್ದನ ಬತ್ತಿದ್ನಂಗಾರ ಹೆಂಗೋ ಒಳ್ಳೇದಲ್ಲಿ ತಕ. ಹ್ಞೂ ಹೌದು ಕಣಕ್ಕ, ನೀನು ಬಂದಿಲ್ಲ ಅಂದ್ರವ ನಿನ್ನ ಮಗ ಬಂದು ಹೋಗ್ತಿದ್ದ. ಅಕ್ಕ ಅತ್ಕೆ ಅತ್ತೆ ಅಂತೇಳಿ ನನ್ನ ಮಗಳನ್ನ ಎಷ್ಟು ಚಂದ ಮಾತಾಡ್ತಾನೆ ಗೊತ್ತೇನಾ? ಅಯ್ಯೋ, ಇಬ್ರು ಮಾತು ಕುತ್ಕೊಂಡ್ಬಿಟ್ರೆ ಚಂದ ಮಾತಾಡ್ತಾರ. ಹೆಂಗೋ ಬಿಡತ್ತೆ, ನಾನು ಬಂದಿಲ್ಲ ಅಂದ್ರವ ಅಕ್ಕ ಬೇಸ್ ನೋಡ್ಕಂತೀಯಲ್ಲ ನಮ್ಮ ಮಕ್ಳನ್ನ, ನನ್ಗೆ ಅದೇ ಖುಷಿ. ವಿಜಯಲಕ್ಷ್ಮಿ ಹೆಂಗವಳೆ ಅಕ್ಕ ಅತ್ಗೆ? ಅಯ್ಯೋ ವಿಜಯಲಕ್ಷ್ಮಿ ಹೆಂಗವಳೆ ಅಂತ ಕೇಳ್ತಿಯಲ್ಲವ, ದಂತದ ಗೊಂಬೆ ಇದ್ದಂಗವಳೆ ಅವಳೆ. ಮೊದಲನೇ ಅಕ್ಕಿ ಅಲ್ಲ ನಿನ್ನ ಮಗಳು, ಗೊಂಬೆ ಗೊಂಬೆಗಿಂತ ಹೆಚ್ಚದು, ಎಷ್ಟು ಚಂದ ಮಾತಾಡುತ್ತೆ ಗೊತ್ತಾ? ಹೆಂಗೋ ಬಿಡಿ ಅದಕ್ಕೆ, ನಾನು ಬರಲ್ಲ ಅಂತ ಅಷ್ಟಾಟ ಮಾಡಿದ್ರು ಕೊನೆಗೆ ಅಪ್ಪನ ಮನೆ ಏನಾದ್ರು ಬರಲೇಬೇಕನ್ನೋದು ಗೊತ್ತೈತಿ.
ಅಲ್ಲೇ ಕಣೆ ರುದ್ರಿ, ಬಂದಿರೋ ಹೆಣ್ಮಕ್ಳನ್ನ ರೋಡಲ್ಲೇ ನಿಲ್ಸಿ ಮಾತಾಡ್ತೀಯ, ಒಳಗೆ ಕರ್ಕೊಂಡು ಹೋಯ್ತೀಯೋ?
ಅಯ್ಯೋ ನನ್ನ ಬುದ್ಧಿ ಒಳಿನೇ ಇಲ್ಲ ನೋಡು. ಏ ಬರ್ರವ ಒಳಕ, ಅದಕ್ಕೆ ಅಕ್ಕ ಬನ್ನಿ ಒಳಕ. ಅಯ್ಯೋ ಅತ್ಕೆನೂ ಅನ್ಬೇಡ ಅಕ್ಕನೂ ಅನ್ಬೇಡ, ಜಯಮ್ಮ ಅಂತಾನೆ ಅನ್ನವ. ನೀನು ಯಾಕ ಜಯಮ್ಮ ಅತ್ಗೆ ಅಂತೀಯ, ನಾನು ನೀನು ಅತ್ಗೆ ಅನ್ಬೇಕು. ಕೊಯ್ ವರ್ಷಾಗ ನಾನು ನಿನ್ಗೆ ಅತ್ಗೆನೇ ಆಗಿರ್ಬೋದು, ಅದ್ರ ಇದ್ರಾಗ ವಯಸ್ಸಾಗ ನಿನ್ನ ನನಗಿಂತ ದೊಡ್ಡಕ್ಕಿ ನೀನು, ನೀನಿಲ್ಲ ಅಂದ್ರೆ ನನಗೆ ಮನೆ ಸಿಗ್ತಿದ್ದಿಲ್ಲ. ಬಾ ಒಳಕ. ನೋಡಮ್ಮ ಅತ್ತೆ ಚಂದ ಮಾತಾಡುತ್ತಲ್ಲ, ಅಲ್ಲಿ ಹಿಂಗೆ ಇದ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು ನಮ್ಮ ಜೀವನನೂ ಅಲ್ಲ.
ಅಯ್ಯೋ, ಆಮೇಲೆ ಮಾತಾಡ್ಕೊಂಡು ನಿಂತ್ಕೊಳ್ಳುವೆ. ಫಸ್ಟ್ ನನ್ನ ನನ್ನ ತಂಗಿಯ, ನನ್ನ ಸೊಸೆರ್ನ, ನನ್ನ ಅಳಿಯನ್ನ ಒಳಗೆ ಕರ್ಕ ಮೊದ್ಲು.
ಅಯ್ಯೋ ನಾನು ಹೇಳಕತ್ತಿಲ್ರಿ ಬಾ ಅಂತೇಳಿ ಅವರೇ ಮಾತಾಡ್ಕೊಂಡು ನಿಂತಾರ. ನಿಂದೊಳೆ ಚಂದ ಐತೆ ತಕ, ನಾನೇ ಎಲ್ಲ ಬರ್ಬೇಡ ಅಂದಿನಿ ನನ್ನ ಹತ್ರ ಹೇಳ್ತಿ. ಬಕ್ ಅಕ್ಕ ಅತ್ಗೆ ಬರ್ರಿ. ಹ್ಞೂ ಬಂದೆ ಬಂದೆ ನಡೆಯತ್ತೆ, ನಾನು ಮೊದಲ ಬರ್ತೀನಿ ನಡೆಯತ್ತೆ. ನೀನೇ ನನ್ನ ಮನೆ ಮಹಾಲಕ್ಷ್ಮಿ ಕಣಮ್ಮ, ಅವಳು ಒಬ್ಳವಳೆ ಮಹಾಲಕ್ಷ್ಮಿ, ನೀನೊಬ್ಳು ಮಹಾಲಕ್ಷ್ಮಿ ನಮ್ಮ ಮನೆಗೆ. ಬರ್ರಿ. ಲಕ್ಷ್ಮಿ ನೀನೇನೆ ಇಲ್ಲಿ? ಹ್ಞೂ ಕಣೆ ಜಯಮ್ಮಕ್ಕ, ನಿನ್ನನ್ನು ಕರಿಯಕ್ಕ ಹೆಲ್ಪ್ ಮಾಡಿದ್ದೆ ಈಕಿನೇ ಕರ್ಕಂಬ ಅಂತ ಹೇಳಿದ್ದು, ಅದಕ್ಕೆ ಬಂದು. ಅದಕ್ಕೆ ಅಯ್ಯೋ ನಿನ್ನ ತಂಗಿ ನಿನ್ನ ಆದ್ನಿ ಇಷ್ಟು ಹೊಟ್ಟರ್ಕಂದು ಜೀವನ ಹಿಂಗೆ ಆಯ್ತೈತಿ ಅವಳ್ದು, ಅವತ್ತು ನಿನ್ನ ನಿನ್ನನ್ನು ಕಾಪಾಡವಳ, ನಿನ್ನನ್ನು ಈ ಮನೆ ಸೊಸೆಯಾಗಿ ಮಾಡವಳ, ಒಳ್ಳೇದು ಮಾಡಿ ಏನೋ ಗೊತ್ತಿದ್ದೋ ಗೊತ್ತಿಲ್ಲದೆ ಒಂದು ಕೆಲಸ ಕೆಟ್ಟ ಕೆಲಸ ಮಾಡೋಳ, ಮಾಡಿರಕ್ಕ ಅವಳನ್ನ ಕ್ಷಮಿಸಿ ಮನೆ ಒಳಗೆ ಸೇರ್ಸ್ಕಂತ ಕರೆದಿದ್ದೆ ಇವ್ರು ಕಣಕ್ಕೆ. ಅಲ್ಲ ಕಣೆ ಲಕ್ಷ್ಮಿ, ನಾನು ನಿಂಗೆ ಅಷ್ಟನ್ನೇ ಮಾಡಿದ್ರು ನೀನು ನನ್ಗೆ ಒಳ್ಳೇದಲ್ಲಿ ಅಂತಿಲ್ಲ, ನನ್ಗೆ ಅದೇ ಖುಷಿ ಕಣೆ. ಹ್ಞೂ ಕಣಕ್ಕೆ, ಹೆಂಗೆ ಮಾತಾಡ್ತಾರೆ ಗೊತ್ತಾ ಲಕ್ಷ್ಮಕ್ಕ ಇದ್ರ ಟೈಮ್ ಹೋಗೋದೇ ಗೊತ್ತಾಗಲ್ಲ ನೋಡಿ, ಎಲ್ಲರಿಗೂ ಒಳ್ಳೇದಲ್ಲಿ ಅಂತಾನೆ ಮಾಡ್ತಾಳ. ಅಲ್ಲಿದ್ರ ನೀವು ಹಿಂಗೆಲ್ಲ ಬರ್ಕೊಟ್ಬಿಡ್ತಾರ, ಕರ್ಸು, ನಾಳೆ ನಾನು ಕೋರ್ಟ್ ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡೋಗಿ ಅವ್ರ ಮಕ್ಳ ಹೆಸರು ಮಾಡಿಸ್ತೀನಿ. ಅದು ಹೆಂಗೆ ಬರ್ಕೊಟ್ಬಿಡ್ತಾನಲ್ಲ ಹುಡಿ ಮಗ ನೋಡುಮ ಅಂತೇಳಿ ಧೈರ್ಯ ತುಂಬ ಕರ್ಕೊಂಬಂದ್ರು ಇವ್ರೆ ಕಣಕ್ಕೆ. ಅಯ್ಯೋ ಲಕ್ಷ್ಮಿ, ದೇವ್ರು ಬಂದಂಗೆ ಬಂದೆ ಕಣೆ. ನಾನಂತೂ ನೀನು ಎಲ್ಲಿ ಬರ್ದೆ ಹೋಯ್ತೀಯೋ ಅನ್ಕೊಂಬಿಟ್ಟಿದೆ. ನಂಗೆ ನಿಜವಲ್ವೇ ಬಾಯಿಗೆ ನೀರು ಬಿಟ್ಟಂಗಾಯ್ತು ನೋಡು. ಸತ್ತವ್ರ್ಗ ಬಾಯಿಗ ಇನ್ನೇನೋ ಸಾಯ್ತಾವನೇನಾಗ ನೀರು ಬಿಡ್ತಾರಲ್ಲ ಹಂಗಾಯ್ತು. ನೀನು ಬಂದಿದ್ದು ಬಲೆ ಖುಷಿ ಆಗ್ಬಿಡ್ತು ನಂಗೆ. ಚಿಕ್ಕಮ್ಮ ಚಿಕ್ಕಮ್ಮ, ನೀನು ಇಲ್ಲಿದ್ಯಾ? ನಾನು ನಿಮ್ಮ ಮನೆಗೆ ಹೋಗಿದೆ. ಅವಳು ಅಂದ್ಲು, ಯಾರು ಶಾಂತಿ ಅಮ್ಮ ಇಲ್ಲ ಎಲ್ಲೋ ಹೋಗೈತೆ ಅಂತೇಳಿ. ನನ್ಗೆ ಅಂಗ್ಲೇ ಗೊತ್ತಾಯ್ತು ನೀನು ಇಲ್ಲೇ ಬಂದಿರ್ತೀಯ ಅಂತೇಳಿ.
ಅಲ್ಲಲ್ಲೇ ಕಳ್ಳಿ ಕಳ್ಳಿ, ನಾನೇನಾರು ಬಂದಿಲ್ಲ ಅಂದಿದ್ರೆ ಬಂದಿದೆ ಅಂತ ಗೊತ್ತಾಯ್ತಿತ್ತಾ? ಬಾರಿ ಇದ್ದೆ ಕಣೆ.
ಏ, ಹೋಗಿ ಚಿಕ್ಕಮ್ಮ, ನೀನಂತೂ ಒಳ್ಳೆ.
ಈ ಹುಡುಗ್ರ ಆಡ್ಕೋರಿ ನೀವಿಬ್ರು. ಅಂದ್ರ ಹೊರಕ್ಕೆಲ್ಲೂ ಹೋಗ್ಬೇಡ್ರಿ, ಸರಿಯೇನಾ? ಹಲೋ ಜನಾರ್ದನ, ಇಲ್ಲೇ ಯಾವ್ದಾರು ನಿಮ್ಮ ಅತ್ತೆ ಮಗಳು ಅವಳಲ್ಲ, ಅವಳ ಜೊತೆ ಆಡ್ಕೊಂಡ್ ಕುಂದ್ರೋಗ್ ಹೋಗಿ. ಮುಂದೆ ಏನ್ರಾಗೋಳ ಅವಳಿಯ ನಿನ್ಗೆ.
ಏನೇನೇನ್ ಚೊಕ್ಕಮ್ಮ ಒಳ್ಳೆ ಹಿಂಗ್ ಮಾತಾಡ್ತಿ, ಏನ್ರಾಗ್ತಾಳ್ ಬಿಡ್ತಾಳೆ ಅಂತೇಳಿ. ಏ, ನಾನು ಅವಳು ಫ್ರೆಂಡ್ಶಿಪ್ಪು, ನನಗಿಂತ 2 ವರ್ಷ ಚಿಕ್ಕಕ್ಕಿ, ಅದಕ್ಕೆ ನಾನು ಅವಳು ಒಂದೇ ಕ್ಲಾಸಾಗಿ ಇರ್ತೀವಿ. ಅಂದರೆ ನಾನು ಫೇಲಾಗಿ ಫೇಲಾಗಿ ಅವಳ ಕ್ಲಾಸ್ಮೇಟ್ ಆಗ್ಬಿಟ್ಟಿವ್ನೆಲ್ಲ, ಇವಾಗ ಚೆನ್ನಾಗಿ ಮಾತಾಡಿಸ್ತಾಳೆ ಅಷ್ಟೇ.
ಓ, ಇವತ್ತು ಮಾತು, ನಾಳೆ ಸ್ನೇಹ, ಆಮೇಲೆ ಪ್ರೀತಿ ಆಗ್ತಾವ. ನೀವಿಬ್ರು ಜೊತೆಗಿದ್ರಿ ಅಂದ್ರ ಒಂದಿನ ಅಲ್ಲ ಒಂದಿನ ನಿಮ್ಗೆ ಬರ್ತಾವ. ನಾವಿಬ್ರು ಜೊತೆಯಾಗಿ ಮದ್ವೆ ಆಗ್ಬೇಕಂತೇಳಿ ನಿಮ್ಗೂ ಜೋಡಿ ಚೆನ್ನಾಗಿರ್ತಾವ. ಹೋಗ್ ಹೋಗ್.
ಅಯ್ಯೋ ಲಕ್ಷ್ಮಕ್ಕ, ನೀನು ಇರೋದ್ರಿಂದ ನೋಡು ನಮಗೂ ಒಂದು ಧೈರ್ಯ. ನನ್ನ ಆದ್ನಿ ಎಷ್ಟೋ 2.5 3 ವರ್ಷ ಆಗಿತ್ತು ಅಪ್ಪನ ಮನೆ ಕಾಲಿಟ್ಟು. ಅವ್ರ ಅಪ್ಪ ಅಮ್ಮ ಸತ್ತಾಗ ಬಂದು ಹೋಗಿದ್ದು. ಇಲ್ಲ ಕಣ ಅದ್ಗೆ ನನ್ನ ಗಂಡ ಮನೆಗೆ ಬರಕಿಲ್ಲ ಬಿಟ್ಟು ಹಂಗ ಅಂತ ಹೇಳಿ ಅಪರೂಪಕ್ಕೆ ಕರೆಸ್ಬಿಟ್ಟಲ್ಲ. ನನಗಂತೂ ಬಲೆ ಖುಷಿ ಆಗ್ಬಿಡ್ತಕೋ. ನಾನು ನೋಡಕ್ಕೆ ಯಾಕಸ್ಕೊಂಡು ಬಾ ಅಂದ್ರೆ ಬರಕತ್ತಿದ್ದಿಲ್ಲ. ಹೆಂಗೋ ಬಂದು ನನಗೆ ಭಾಳ ಖುಷಿ ಆಗ್ಬಿಡ್ತು ನೋಡ. ನನಗೂ ಅಷ್ಟೇ ಲಕ್ಷ್ಮಿ, ನಿನ್ನ ಇರೋದು ನೋಡಿ ನಂಗೆ ಬಲೆ ಖುಷಿ ಆಗ್ಬಿಡ್ತು ನೋಡು. ನನ್ನ ಎಲ್ಲಾರು ಕೈ ಬಿಟ್ಬಿಟ್ರೇನೋ ಅನ್ಕೊಂಬಿಟ್ಟೆ, ನೀನು ಕೈ ಬಿಟ್ಬಿಟ್ಟೇನೋ ಅನ್ಕಂಡೆ. ಹೆಂಗೋ ಇದೆಯಲ್ಲ ನೋಡು.
ಅಯ್ಯೋ ಅಕ್ಕ, ನಾನು ಯಾವತ್ತು ಕೈ ಬಿಡಕ್ಕಿಲ್ಲ. ನನ್ನ ನಮ್ದವ್ರನ್ನ ನಾನು ಯಾವತ್ತು ಕೈ ಬಿಟ್ಟು ನಡ್ದೋಳಲ್ಲ. ನನ್ಗೆ ಏನ್ ಆಸೆ ಐತಿ ಗೊತ್ತಾ? ಫಸ್ಟ್ ನಿನ್ ಮಕ್ಳನ್ನ ಹೊರಗೆ ಕಳ್ಸು, ಆಮೇಲೆ ಹೇಳ್ತೀನಿ.
ಯಾಕೆ ಚಿಕ್ಕಿ, ನಾವು ಹೋಗ್ಬೇಕು? ಓಹೋ, ಅಮ್ಮನ ಹತ್ರ ಏನು ಗುಟ್ಟು ಹೇಳ್ತಿ? ನಮ್ಮ ಹತ್ರನೂ ಹೇಳು.
ಇಲ್ಲ, ಇವಳ ದೊಡ್ಡೋರ್ ಮಾತಾಡ್ತಾವೆ, ಹೋಗು ಅಂದ್ರೆ ಹೆಂಗಂತಾಳ? ಏ ರುದ್ರಿ, ಕಡ್ಡಿ ಕೊಡ ಇಲ್ಲಿ ಒಂಚೂರು, ಕಡ್ಡಿ ಕೊಡು, ಕಡ್ಡಿಯ.
ಅಯ್ಯೋ ಬಾರೇ ಜೈರೋಹಿಣಿ, ಆಮೇಲೆ ಚಿಕ್ಕಿ ಬಡ್ದು ಬಿಡ್ತಾಳೆ ಒಳ. ಬಾರೇ ಬಾರೇ, ಬರಕ್ಕೂ ಕಾಣಮ್ಮ ಬಾರೇ.
ಅಯ್ಯೋ ಅಯ್ಯೋ, ಬಂದೇ ಇರ್ಲ, ಓಡ್ಬೇಡ. ನೀನೇನೋಳ ಜಿಂಕೆ ಬರೀ ಓಡ್ದಂಗೆ ಕೊಡ್ತಿದ್ದಿ, ನಾನು ಓಡ್ಬತ್ತೀನಿ ಇರ್ಲಾ. ಅಯ್ಯೋ ಅಯ್ಯೋ, ನಿಧಾನಕ್ಕೆ ಹೋಗ್ರೆ, ನಿಮ್ಮ ಚಿಕ್ಕಮ್ಮ ಏನು ಹೊಡೆದು ಬಿಡಲ್ಲ. ಏನು ಹಿಂಗೆ ಓಡಕತ್ತೀರಾ? ನಿಧಾನಕ್ಕೆ ಹೋಗ್ರೆ. ಏ ಸುಮ್ಮನಿರು ಮಮ್ಮಿಯೋ, ನೀನೇನು ನಿಧಾನಕ್ಕೆ ಹೋಗು ಅಂತೀಯ, ಆಮೇಲೆ ಚಿಕ್ಕಿ ಕಕ್ಕಿ ಹೊಡೆದ್ಬಿಟ್ರೆ ನಂಗೆ. ಹ್ಞೂ, ಕಡ್ಡಿ ಎತ್ಕೊಂಬ ಅಂತಾಳೆ ಕಟ್ಗೆಯ. ಹ್ಞೂ, ನಿಂಗೆ ಗೊತ್ತಿಲ್ಲ ಕಕ್ಕಿ ಬಗ್ಗೆ. ಬೇಸು ಇದ್ದಾಗ ಚಂದ ಮಾತಾಡ್ತಾಳ, ಎಲ್ಲ ಕೊಡಿಸ್ತಾಳ. ಅಕಸ್ಮಾತ್ ಏನಾರು ಕ್ಯಾಣತ್ತಂದ್ರೆ ಶಾಂತಿಗೂ ಹೆಂಗ್ ಹೊಡ್ದಾಳ ಗೊತ್ತಾ? ಮೈಲೆಲ್ಲ ಬಾಸಿ ಬರಂಡ ಬರಂಗ ನನಗೂ ಹೊಡೆದು ಬಿಡ್ತಾಳಪ್ಪ, ನಾನು ನೋಡ್ತೀನಿ. ಅಯ್ಯೋ ಲಕ್ಷ್ಮಿ, ನನಗೆ ನನ್ನ ಮಕ್ಳು ಇಷ್ಟು ದಿನ ಇದ್ದಾಗ ಒಂದಿನ ನಿಂಗೆ ಎದ್ರಕೊಂಡಿಲ್ಲ ನೋಡ್ದ ಹೆಂಗ್ ಓಡೋಗ್ಬಿಟ್ರು.
ಅಯ್ಯೋ, ಎದ್ರುಕೊಳ್ಳೋದು ಬಿಡೋದು ಎರಡನೇ ವಿಚಾರ ಕಣಕ ಜಯಕ. ಏನ್ ಗೊತ್ತಾ, ನಮ್ ಮಕ್ಳುಗಳು ನಮ್ ಪಕ್ಕ ಇದ್ದಾಗ ನಾವೇನುವೆ ಎಂತ ಕೆಟ್ಟ ಕೆಲ್ಸದ ಮಾತಾಡುವೆ. ಈಗ ಏನಾರು ಮಾಡ್ತಿರ್ತೀವಲ್ಲ, ಇವಾಗ ನಾವು ಕೆಟ್ಟ ಕೆಲ್ಸ ಅಂತ ಅನ್ನಕ್ಕಾಗಕ್ಕಿಲ್ಲ. ಈಗ ನಾವು ಮಾತಾಡ್ತಿರ್ತೀವಿ, ಅದನ್ನ ಇವು ಸುಮ್ನಿರಕ್ಕಿಲ್ಲ. ಮಾತಾಡೋ ಹೊತ್ನಾಗ ಮಂದಿಯಿಂದ ಮಂದಿಗೆ ಹೋಯ್ತಾವ. ಈಗ ನಾನ್ ನಿನ್ ಜೀವನ ಸರಿ ಮಾಡ್ಬೇಕು ಅನ್ಕೊಂಡೇನಿ, ಆಮ್ಯಾಗ ನಮ್ಮ ಹುಡುಗರ ನಮ್ಮನ್ನ ಎಕ್ಕಡಿಸ್ಬಿಡ್ತಾವ. ಅದಕ್ಕೆ ಫಸ್ಟ್ ಹೊರಗಡೆ ಮಕ್ಕಳು ಇದ್ರ ಹೊರಗಡೆ ಕಳ್ಸಿ ಆಮ್ಯಾಗ ಮಾತಾಡ್ಬೇಕು ಯಾವುದೇ ವಿಚಾರ ಆದ್ರೂ. ಒಳಗಡೆ ಇದ್ದಂಗ ಮಾತಾಡಿದ್ರ ನಮ್ಗೆ ನಮ್ಮ ಮಕ್ಳು ನಮ್ಗ ಮುಳು ಆಯ್ತವ.
ಅಯ್ಯೋ ಲಕ್ಷ್ಮಕಯ್ಯ, ಇದನ್ನ ನನಗೂ ಒಳ್ದಿದ್ದಿಲ್ಲ ತಕ, ಹೆಂಗೋ ಹೇಳ್ಕೊಟ್ಟಲ್ಲ. ನನ್ನ ಮಕ್ಳಿಗೆ ಇನ್ಮೇಲೆ ಹಿಂಗೆ ಮಾಡ್ತೀನಿ ತಕ. ಯಾರು ಒಳಗೆ ಬಂದ್ರ ಸರಿಯಾಗಿ ಬೈದು ಕಳಿಸ್ತೀನಿ.
ಸರಿ ನಡಿಯವ್ವ, ಒಳಕ ರೂಮಾಗ ಸ್ನಾನ ಮಾಡ್ಕೊಂಡು ಸೀರೆ ಉಟ್ಕ, ಇದೇ ಬಟ್ಟೆ ಆಗಿರ್ಬೇಡ, ಸರಿಯೇನಾ? ಬೇಸ್ ಸೀರೆ ಉಟ್ಕೊಂಡು ರೆಡಿಯಾಗ.
ಹ್ಞೂ ಸರಿ ಕಣಣ್ಣಯ್ಯ, ನಾನು ಉಟ್ಕೊಂಡು ರೆಡಿ ಆಯ್ತೀನಿ ತಕ. ಅಲ್ಲ ಕಣೆ ಲಕ್ಷ್ಮಕಯ್ಯ, ಎದಕ್ಕ ಕೋರ್ಟ್ಕ?
ಏ ರುದ್ರಿ, ಏನ್ ಗೊತ್ತಾ, ಇವಾಗ ನೇಹುಂಗ ಮನೆ ಜಮೀನೆಲ್ಲ ಮಾಡ್ಬೇಕು ಅಂತ ಅನ್ಕೊಂಡಾರ ಇವ್ರು. ನಾನು ಅಲ್ಲೇ ನಿಂತ್ಕೊಂಡು ಪ್ರತಿಯೊಂದು ಕೇಳಿಸ್ಕೊಂತೀನಿ, ಬಾಗ್ಲಾಗ ನಿಂತ್ಕೊಂಡು. ಇವ್ರ ಮನೆ ಬಾಗ್ಲಾಗ ನಿಂತ್ಕೊಂಡ್ರ ಪ್ರತಿಯೊಂದು ಅರ್ಥ ಆಗ್ತಾವಿಲ್ಲ. ಮಠದ ಮೇಲೆ ಕೇರ್ಬಿಡ್ತೀನಿ ಅತ್ತಿಂದ ಹೋಗಿ. ಅವಾಗ ಇವ್ರು ಏನೇನ್ ಮಾತಾಡ್ತಾರ ಎಲ್ಲ ಗೊತ್ತಾಗ್ತಾವ. ನಿನ್ನೆ ಇವಾಗ ಬರೋ ಟೈಮಾಗ ಇವಳು ಬರಕ್ಕೂ ಮೊದ್ಲಿಯೇ ಅವ್ನ್ ಕಂಟಿ ಹೋಗಿದ್ನಂತ ಮನೆಗ. ನಮ್ ಶಾಂತಿ ಫೋನ್ ಹಚ್ಚಿ ಹೇಳಿದ್ಲು, ಅಮ್ಮ ಕಂಟಿ ಅಣ್ಣ ಬಂದಾನೆ ಕಣಮ್ಮ, ಹೆಂಗ್ ಬಂದಾನೆ ಗೊತ್ತಾ, ನಾಚ್ಕಿಲ್ದೋನು ಹಂಗ ಹಿಂಗ ಅಂತೇಳಿ ಬೇಸ್ ಬೋಯಕತ್ತಿದ್ಲು. ಅದಕ್ಕ ನಾನ್ ಹೇಳ್ದಿ, ಅವನೇನ್ ಮಾಡ್ತಾನ, ಅವ್ನು ಏನ್ ಬಿಡ್ತಾನ, ಬಂದೋಯ್ತಾನ, ಚೆಕ್ ಮಾಡ್ತಿರೋ ಮಗಳೇ, ಮುಂದೆ ಒಂದಿನ ಅವಳ ಬಗ್ನಿ ಗೂಟ ಇಡ್ತೀನಿ ಸರಿಯಾಗಿ, ಜಯಮ್ಮನ ಮನೆಗೆ ಸೇರ್ಸೋ ಜವಾಬ್ದಾರಿ ನಂದೈತಿ, ಇಲ್ಲ ಜಯಮ್ಮನ್ ಗಂಡನೇ ಬಂದು ಕಾಲಿಗೆ ಬಿದ್ದು ಕರ್ಕೊಂಡು ಹೋಗ್ಬೇಕು, ಆ ತರ ಮಾಡ್ತೀನಿ ಅಂತೇಳಿ. ಅದಕ್ಕ ನಿನ್ನನ್ನ ಫಸ್ಟ್ ಜಯಮ್ಮನ ಈ ಮನೆಗೆ ಕರ್ಸ್ಕ, ಅಲ್ಲಿದ್ರ ನಾನು ಹೋಗಕ್ಕೂ ಬಿಡಕ್ಕಿಲ್ಲ, ನಮ್ಮ ಅತ್ತೆನೂ ಸೇರಕ್ಕಿಲ್ಲ, ಅವ್ರ ಅತ್ತೆನೂ ಸೇರಕ್ಕಿಲ್ಲ. ಬೇಸಿದ್ರು ಕಣ, ನಮ್ಮ ನಮ್ಮ ವಿಚಾರಕ್ಕೆ ಜಗಳ ಮಾಡ್ಕೊಂಡು ಹಿಂಗ ಆಡ್ಕೊಂಡ್ರು. ಈಗ ನಾವಾದ್ರೂ ವಾರವಾರ್ಗಿತ್ತಿರು ಚೆನ್ನಾಗಿದ್ರ ಮುಂದೆ ಮಂದಿ ಆದ್ರೂ ಮುಚ್ಕೊಂಡ್ ಕುಂದಿರ್ತಾರ. ಅದಕ್ಕ ನಾನು ಇವಳ ಜೊತೆ ಬೇಸಿದ್ದು ಜಯಮ್ಮಕ್ಕನ್ನ ಕಾಪಾಡ್ಬೇಕು ಅಂತ ನನ್ ಮನ್ಸಾಗಿರೋದು. ಅದಕ್ಕೆ ನಾನು ಹೇಳಕತ್ತಾನಿ, ನಾಳೆಗ ಕೋರ್ಟ್ಗೆ ಹೋಗ್ಬಿಟ್ಟು ಲಾಯರ್ ಹತ್ರ ಮಾತಾಡಿ ಮೊದ್ಲು ಏನೈತಿ ಎತ್ತೋ ತೀರ್ಪು ತಕೊಂಡು ಅವಳನ್ನ ಫಸ್ಟು ಅವ್ರ ಮಕ್ಳ ಹೆಸ್ರಿಗೆಲ್ಲ ಮಾಡಿಸ್ಬಿಡ್ತೀನಿ, ಇಲ್ಲ ಜಯಮ್ಮನ ಹೆಸರು ಮಾಡಿಸ್ತೀನಿ ಹಿರಿ ಹೆಂಡತಿ ಅಂತ ಹೇಳಿ ಕೋರ್ಟ್ ಕೇಸ್ ಹಾಕಿ ಎಲ್ಲ ಇವಳ ಹೆಸರು ಬಂತಂದ್ರ ಅವಳ ನೇಹನಾಗ ನೇಹನೇ ಬಿಟ್ಟು ಹೋಗ್ಬಿಡ್ತಾಳ. ಸರಿ ಏನ? ನೇಹ ಬಿಟ್ಟೋದ್ನಾಗ ನಮ್ಗೆ ಏನ್ ಇರ್ತೈತಿ? ಅವರುವೆ ಅವ್ರು ಹಿಟ್ಟು ಬೇಯಿಸ್ಕೊಳಕ್ ಆಗಕ್ಕಿಲ್ಲ. ಎದಕ್ಕಂದ್ರ ರತ್ನಕಯ್ಯ ಹಿಟ್ಟು ಬೇಯಿಸ್ಕೊಂಡ್ ತಿಂದೋಳಲ್ಲ, ಏನೋ ಅಪರೂಪಕ್ಕ ಒಂದ್ ದಿನಕ್ಕೋ ಎರಡು ದಿನಕ್ಕೋ ಮಾಡ್ತಾಳ. ದಿನ ಮಾಡ್ಬೇಕಂದ್ರ ಅವಳು ಮುದ್ದೆ ಮಾಡಲ್ಲ, ತಿರ್ಗಾಕ್ ಬರಲ್ಲ, ಸರಿಯಾಗಿ ಬೇಸ್ ಬರಲ್ಲ, ಗಂಟು ಬರಲ್ಲ, ಗಂಟಾಗ್ತಾವ ಅಂತ. ಅವಳಗ್ ಶುಗರ್ ಐತಿ, ಅವಳಗ್ ರೊಟ್ಟಿ ಮಾಡ್ಕೊಡ್ಬೇಕು, ಅಮ್ಮಾಗ ಮುದ್ದೆ ಕೊಡ್ಬೇಕು, ಟೈಮ್ ಟೈಮಿಗೆ ಮುದ್ದೆ ಕೊಡ್ಬೇಕು, ಮಾತ್ರೆ ಕೊಡ್ಬೇಕು. ಅಂತವೆಲ್ಲ ಕೊಟ್ಟಿಲ್ಲ ಅಂದ್ರೆ ಹುಷಾರ್ ತಪ್ಪಿ ಇವಳ ಹತ್ರಕ್ಕೆ ಬರೋದು, ನೋಡ್ಕೋಬೇಕಾರ ಅವರು.
ಹೆಂಗೋ ಲಕ್ಷ್ಮಕಯ್ಯ, ನೀನು ಇರತ್ಕ ಒಳ್ಳೆ ಉಪಯೋಗನೇ ಕೊಟ್ಟಿಯ ತಕ. ನನ್ನ ಆದ್ನೇ ಜೀವನ ಸರಿ ಮಾಡ್ತಿದ್ಯಲ್ಲ, ಎರಡು ಕೈ ಮುಕ್ತ ಕೇಳ್ಕೊಬೇಕು ನಿನ್ನ.
ಅಯ್ಯೋ, ನಿಮ್ಮನೆಗೆ ಅವಳು ಬಂದಿರೋದಕ್ಕೆ ಅವಳ ಜೀವನ ಸರಿಯಾಗೈತಿರೋದು. ನಿಮ್ಮನೆ ಅಪ್ಪನ ಮನೆ ಅಂತ ಯಾವ್ದಕ್ಕಿರ್ತಾವ ಹೇಳು? ಕಷ್ಟ ಅಂದಾಗಿರ್ತಾವ. ನೋಡು ಅವಳ ಮುಖದಲ್ಲಿ ಬರೋವರೆಗೂ ಹೆಂಗಿತ್ತು ಮುಖ, ಬಂದಾದ್ಮ್ಯಾಗ ಅಪ್ಪನ ಮನೆಗೆ ಬಂದಾದ್ಮ್ಯಾಗ ಹೆಂಗ್ ಖುಷಿಯಾಗಿರ್ತಾರ. ಯಾರೇ ಆದ್ರೂ ಅಷ್ಟೇ, ಒಬ್ಬೊಬ್ಬರ ಮನೆಯಾಗ ಅತ್ತೆ ಸರಿ ಇರಲ್ಲ, ಅಣ್ಣನೂ ಸರಿ ಇರಲ್ಲ. ಆದ್ರೆ ನಿಮ್ಮ ಮನೆಯಾಗ ಅಣ್ಣ ಅತ್ತಿಗೆ ಇಬ್ರು ಬೇಯಿಸಿದಿರಿ, ಅವಳ್ಗ ಸಪೋರ್ಟ್ ಆಗಿ ನಿಲ್ತೀರಿ, ಅವಳಿಗಿನ್ನೇನ್ ಬೇಕೈತಿ? ಜಯಮಕ್ಕನ್ನ ಒಳ್ಳೆ ದಾರಿಗೆ ತಕೊಂಡೋಗೋ ಜವಾಬ್ದಾರಿ ನಂದೈತಿ. ನಾಳೆಗ ಹೋಗಿ ಕೋರ್ಟಾಗ ಕೇಸ್ ಹಾಕ್ ಬರ್ತೀವಿ. ಇವರು ಹಿಂಗ ಎರಡನೇ ಮದುವೆ ಆಗಕತ್ತಾನ ತಪ್ಪೈತಿ ಅಂತ ಹೇಳಿ ಪೊಲೀಸರು ಬಂದು ಒದ್ದೆ ಎಳ್ಕೊಂಡೋದ್ರ ಅವಾಗ ಬುದ್ಧಿ ಕಲಿತಾನ ಅವನು.
ಹೇಳ್ಕೊಂಡು ಹೋಗೋದು ಅಷ್ಟೇ ಅಲ್ಲ ಕಣ್ ಲಕ್ಷ್ಮಕ್ಕಯ್ಯ, ನಮ್ಮ ಹುಡುಗರಿಗೆ ಏನು ಮಾಡ್ಬೇಕು ಅದನ್ನು ಮಾಡ್ಬೇಕು, ಅವಳು ಎಂಟ್ರಿಗೆ ಏನು ಪರಿಹಾರ ಕೊಡ್ಬೇಕು ಅದನ್ನು ಕೊಡ್ಬೇಕು ಅವನು. ಅವಾಗಲೇ ಅವ್ನ್ಗ ಬೆವರಲ್ಲಿ ಮೈಯಾಗ ಬೆವ್ರಿಲ್ದು ತಿಕ್ತಾಗ ಸರಿಯಾಗಿ ಬೆಂಡೆತದ ಅವ್ನ್ಗ, ಬೆವರೆಲ್ಲ ತೊಟ್ಟ ತೊಟ್ಟ ಕಡಿಯೋದು, ಅವಾಗ ಬುದ್ಧಿ ಕಲಿತಾನ.
ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ರುದ್ರಿ. ನೀನು ನಿನ್ ಗಂಡ ಅವಳ ಸಪೋರ್ಟ್ ಆಗಿರೋ ತನಕ ಜಯಮುಂಗ ಯಾರು ಏನು ಅಲ್ಲಾಡ್ಸಕ್ಕಾಗಲ್ಲ, ಕಿತ್ಕೊಳಕ್ಕೂ ಆಗಲ್ಲ ಅವಳ ಕೈಯಾಗ. ಅವಳು ಮಾಡೇ ಮಾಡ್ತೀನಿ ಅಂದಾಳ, ಅವಳು ಮಾಡೇ ಮಾಡ್ತಾಳ, ಸರಿ ಏನ? ಅವಳ್ಗ ಗಂಡ ಮನೆಯಾಗ ಪ್ರತಿಯೊಂದು ಅಕ್ಕೈತಿ. ಅಪ್ಪನ ಮನೆಯಾಗ ಹೆಂಗಿರ್ತಾವ ಹೆಣ್ಮಕ್ಳುಗ, ಗಂಡ ಮನೆಯಾಗ ಅದ್ರ ಡಬ್ಬಲ್ ಇರ್ತಾವ. ಅವನೇನಾರ ದಾರಿ ತಪ್ಪನ ಅಂತ ಗೊತ್ತಾದ್ರ ಪ್ರತಿಯೊಂದು ಮಾಡ್ಕೊಡ್ತಾರ. ನಾನ್ ಸಪೋರ್ಟ್ ಆಗಿ ನಿಲ್ತೀನಿ ಆಕೀಗ, ಅಲ್ಲಿದ್ರ ನಿಲ್ಲಕ್ಕಾಗಲ್ಲ ಅಂತೇಳಿ ಅದಕ್ಕೆ ಅವಳನ್ನ ಇಲ್ಲಿ ಕರ್ಸಿದ್ದು ಅಪ್ಪನ ಮನೆಗ.
ಒಳ್ಳೆ ಕೆಲಸನ ಮಾಡಿ ತಕ ಲಕ್ಷ್ಮಕ್ಕ, ನೀನಿರೋದಕ್ಕೆ ನನಗೂ ಇಂಥ ಐಡಿಯಾಗಳೆಲ್ಲ ಬರವು. ನಮ್ಮ ಜಯಮುಂಗ ನಾನೇನು ಕೈ ಬಿಟ್ಬಿಡಕ್ಕಿಲ್ಲ. ನಮ್ಮ ಮಹಾಲಕ್ಷ್ಮಿ ಅವಳಲ್ಲ, ಮಹಾಲಕ್ಷ್ಮಿಗ ಮತ್ತು ನಮ್ಮ ಜೈರೋಹಿಣಿಗ ಏನೇನು ಮಾಡಬೇಕು ಎಲ್ಲ ಮಾಡ್ತೀನಿ, ಸರಿಯೇನಾ?
ಅಯ್ಯೋ ನನ್ ಖುಷಿ ಕಣಮ್ಮ, ಅಪ್ಪನ ಮನೆಯಿಂದ ಏನ್ ಕೊಡ್ಬೇಕು ಬಿಡ್ಬೇಕು ನಿನಗ್ ಬಿಟ್ಟಿದ್ದು. ಇಲ್ಲ ನಾನು ಸಂಪಾಲೆ ಕೊಡ್ತೀನಿ ನನ್ನ ನಾದ್ನಿಗ ಅಂದ್ರೆ ಸಂಪಾಲೆ ಕೊಡು, ಇಲ್ವಾ ಅವ್ರ ಮಕ್ಳನ್ನ ನಾನು ಮದುವೆ ಮಾಡ್ಕೊಂತೀನಿ ನನ್ನ ಮಕ್ಳುಗ, ಇಬ್ರು ಗಂಡ್ ಮಕ್ಳು ನಿನ್ಗೂ ಒಬ್ಬ ಮಕ್ಳ ಅವಳ. ಈ ಕಡೆಯಿಂದ ಆ ಕಡೆಯಿಂದ ಎರಡು ಹೆಣ್ ತಕೊಂಬ, ಈ ಕಡೆಯಿಂದ ಒಂದ್ ಗಂಟು ಕೊಡು, ಏನ್ ಬೇಸು ಇರ್ತಾರ ಅಕ್ಕ ತಂಗಿರು ಇಬ್ರು, ಚೆನ್ನಾಗಿ ಬಾಳ್ಕೊಂಡು ಹೋಯ್ತಾರ, ಅಷ್ಟೇ ಜೀವನ.
ಇಲ್ಲ ಕಣ್ ಲಕ್ಷ್ಮಕ್ಕಯ್ಯೋ, ನಾನು ಈಗಲೂ ರೆಡಿ ಇವನಿ ಅವಳಗ ಅಚ್ಪಾಲ್ ಕೇಳು ನಾನು ಕೊಡ್ತೀನಿ ಅಂತೇಳಿ. ಅವಳೇ ಬೇಡ ಅಂತ ನಿಂತಿರೋದು. 100 ಮಂದಿ 100 ಆಡ್ಕೊಳ್ಳಿ ಕಣಕ್ಕ, ನಾವು ನಾಚಿಕೆ ಅಂದ್ರೆ ಹೆಂಗಿರ್ಬೇಕು ಹಂಗಿರ್ತೀವಿ. ಅಯ್ಯೋ ಅತ್ತಿಗೆ ಎಲ್ಲಾರು ಅಂತಿರ್ತಾರ ಅಣ್ಣ ನಮ್ಮವನಾದ್ರೂ ಅತ್ತಿಗೆ ನಮ್ಮವಳ ಅಂತೇಳಿ. ಇಲ್ಲಿ ಅಣ್ಣನೇ ಬೇಕಾದ್ರೆ ಜಗಳ ಆಡೋನೇ ಕುಡ್ದು, ಆದ್ರೆ ಅತ್ತಿಗೆ ಒಂದಿನ ಜಗಳ ಮಾಡಿಲ್ಲ ನನ್ನ ಜೊತೆ. ನಾನು ನಿನ್ನ ಜೊತೆ ಜಗಳ ಮಾಡ್ಕೊಂಡು ಹೋದವಳು 2.5 ವರ್ಷ 3 ವರ್ಷ ಆದ್ರೂ ಬಂದಿದ್ದಿಲ್ಲ. ನಿನ್ನ ಮನ್ಸಲ್ಲಿ ಹೆಂಗೈತೆ ನೋಡ, ಅವಳು ಈಗಲೂ ಸಂಪಲ್ ಕೇಳಲಿಕ್ಕೆ ಕೊಡ್ತೀನಿ ಅಂತೀಯಲ್ಲ, ನನ್ಗೆ ಅದೇ ಸಾಕು ಕಣತ್ಗೆ, ನಿನ್ನ ಹತ್ರ ಏನು ಬೇಡ, ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ಲಿ ಸಾಕು. ಅಯ್ಯೋ ನಿನ್ನ ನಾನು ಏನದ್ಕಿಂತ ನನ್ನ ಮಗಳು ಅನ್ಕೊಂಡಿವ್ನವ. ನನ್ಗೆ ಮಕ್ಳಾಗಿರೋದೇ 2 ಗಂಡು ಹುಟ್ಟ ಮ್ಯಾಗ ಹೆಣ್ಮಗ್ಳಾಗಿರೋದು ಲೇಟಾಗಲ್ಲ. ನನಗೂ ಆಸೆ ಐತಿ, ನನಗೂ ಹೆಣ್ಮಕ್ಳು ಬೇಕು ಅಂತೇಳಿ. ನಿನ್ನೆ ನನ್ನ ಮನೆ ಹೆಣ್ಮಗಳು ಅಂತ ತಿಳ್ಕೊಂಡಿನಿ. ನಮ್ಮ ಅತ್ತೆ ಅದೇ ಕಿವಿ ಮಾತು ಹೇಳ್ಕೊಟ್ರದು ನಿಮ್ಮವ್ವ. ಏನಂತ ಹೇಳ್ಕೊಟ್ಟಾಳೆ ಗೊತ್ತಾ? ನನ್ನ ಮಗಳು ಬಂದಾಗ ಯಾವುದೇ ಕಾರಣಕ್ಕೂ ಇಲ್ಲ ಅನ್ಬೇಡ ಕಣವ, ಯಾವ ಏನು ಕೊಡೋಕಲ್ಲ ಕೊಡಲ್ಲ ಅನ್ಬೇಡ, ನಾನು ಸ್ವಲ್ಪ ನನ್ನ ಮಗಳ ಜೊತೆ ಚೆನ್ನಾಗಿರ್ತೀನಿ ಅಂತ ಮಾತು ಕೊಡು ಅಂತ ಹೇಳಿ ಮತ್ತೆ ಮಾತು ಕೊಟ್ಟು ತಕೊಂಡಾಳ. ಅಂಥದಿಂದಾಗ ನೀನು ಮದುವೆ ಮಾಡ್ಕೊಂಬಂದಾಗ ನನ್ನನ್ನು ಈ ಮನೆಯಾಗ ಮನೆ ಮಗಳಿಗಿಂತ ಹೆಚ್ಚಾಗಿ ಅತ್ತಿಗೆ ಅನ್ನೋದ್ಕಿಂತ ನನ್ನ ತಂಗಿ ಇದ್ದಂಗೆ ನಮ್ಮ ಅಕ್ಕಿದ್ದಂಗೆ ಅಂತ ಹೇಳಿ ನೋಡ್ಕೊಂಡು ಏನನ್ನ ನನಗೆ ಇದಕ್ಕಿಂತ ಇನ್ನೇನು ಬೇಕವ? ನಾನು ಯಾರು ಏನೇ ಅಂದ್ರೂ ತಲೆ ಕೆಡಿಸ್ಕೊಳಕಿಲ್ಲ, ನೀನು ನಮ್ಮ ಮನೆಯಾಗೆ ಇರು, 100 ಮಂದಿ 100 ಆಡ್ಕೊಳ್ಳಿ, ಬೇಕಾದ್ರೆ ಸಾಯೋವರೆಗೂ ಇಲ್ಲೇ ಇರು, ನನ್ನ ಗಂಡ ದುಡಿತಾನ, ನಾನು ಕೆಲ್ಸಕ್ಕೆ ಹೋಗ್ತಂದಾಕ್ತೀನಿ, ಇಲ್ಲೇ ಇರೋದಕ್ಕೆ.
ಈ ಜೀವನ ನೋಡಿ ನನಗಂತೂ ಪಾವನ ಆಗ್ಬಿಡ್ತು. ಈಗಿನ ಕಾಲದಾಗ ಅದಕ್ಕೇನಾದ್ರೂ ಹಿಂಗಿರಲ್ಲ ಅಂತಾರ, ನಮ್ಮ ಮನ್ಯಾಗ ಹೆಂಗೋ ಚೆನ್ನಾಗವ್ರಲ್ಲ, ಹಿಂಗೇ ಇದ್ ಬಿಡ್ಲಪ್ಪ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.